ಎಸ್, ಹದಿಮೂರು ವರ್ಷ ಸಂಸಾರ, ಗಂಡ ಆದ ಯಮಗಂಡ. ಇಳಿ ಸಂಜೆ ಹೊತ್ತು ಮನೆ ಚಿಲಕ ಹಾಕಿ ರಣಕೇಕೆ. ದುಶ್ಚಟಗಳ ದಾಸ, ಪತ್ನಿಗೆ ಕಟ್ಟಿದ್ದ ಚಟ, ಡಿವೋರ್ಸ್ ಕೊಟ್ಟವಳ ಕೊಂದೇ ಬಿಟ್ಟ ಪಾಪಿ. ಗಂಡ ಪೊಲೀಸ್, ಪತ್ನಿ ಕಂಡಕ್ಟರ್ ಆಗಿದ್ದು ದುರಂತ. ಹದಿಮೂರು ವರ್ಷದಿಂದ ಸುದೀರ್ಘವಾಗಿ ಸಂಸಾರವನ್ನ ನಡೆಸ್ಕೊಂಡು ಬಂದ್ಬಿಟ್ರು. ಅದೇನಾಯ್ತೋ ಏನೋ ಗೊತ್ತಿಲ್ಲ, ದಾಂಪತ್ಯದಲ್ಲಿ ಆ ಬಿರುಕು ಕಾಣಿಸ್ಕೊಂಡ್ಬಿಟ್ಟಿದೆ. ದುಶ್ಚಟಗಳ ದಾಸ, ಹೇಳಿ ಕೇಳಿ ಗಂಡ ಪೊಲೀಸ್. ಯಾವ ಕಾರಣಕ್ಕಾಗಿ ಪತ್ನಿಗೆ ಈ ರೀತಿಯಾಗಿ ಮಾಡದ? ನೋಡಿ, ಡಿವೋರ್ಸ್ ಆಗಿತ್ತು, ಡಿವೋರ್ಸ್ ಕೊಟ್ಟವಳ ಕೊಂದೇ ಬಿಟ್ಟಿದ್ದಾನೆ ಪಾಪಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಹದಿಮೂರು ವರ್ಷಗಳ ಸುದೀರ್ಘವಾದಂತಹ ಸಂಸಾರವನ್ನ ನಡೆಸ್ಕೊಂಡು ಬಂದಿದ್ರು. ಅದೇನಾಯ್ತು ಏನೋ ಗೊತ್ತಿಲ್ಲ ಇಬ್ಬರ ಮಧ್ಯ. ಅದು ಹೇಳಿ ಕೇಳಿ ಇವ್ರದ್ದು ಲವ್ ಮ್ಯಾರೇಜ್ ಬೇರೆ. ಪ್ರೀತಿಸಿ ಮದುವೆ ಆಗಿದ್ರು, ಡಿವೋರ್ಸ್ ಆಯ್ತು. ಮಾಜಿ ಪತ್ನಿಗೆ ಪತಿಯಿಂದಲೇ ಈಗ ಚಟ್ಟ ಕಟ್ಟಿಬಿಟ್ಟಿದ್ದಾನೆ. ಮನೆಗೆ ನುಗ್ಗಿ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ತದನಂತರ ಡೋರನ್ನ ಲಾಕ್ ಮಾಡಿಕೊಂಡು ಹಂತಕ ಎಸ್ಕೇಪ್ ಆಗಿದ್ದ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ದಾರುಣವಾದಂತಹ ಘಟನೆ ಅದು. ಮೂವತ್ನಾಲ್ಕು ವರ್ಷದ ಕಾಶಮ್ಮ ನೆಲ್ಲಿಗಣಿ ಕೊಲೆಯಾದಂತಹ ಮೃತ ದುರ್ದೈವಿ. ಈಕೆ ಮೂಲತಃ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ಕಾಶಮ್ಮ ಅಂತ ಹೇಳಿ ಗುರುತಿಸಲಾಗಿದೆ. ಕಾಗವಾಡ ಜಿಲ್ಲೆ ಬರಜವಾಡ ಗ್ರಾಮದ ಸಂತೋಷ್ ಅನ್ನುವಂತಹ ಈ ಪಾಪಿ ಏನಿದ್ದಾನೆ ಕೊಲೆ ಮಾಡಿಬಿಟ್ಟಿದ್ದಾನೆ. ಇಬ್ರು ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ತದನಂತರ ಅದೇನಾಯ್ತು ಗೊತ್ತಿಲ್ಲ, ಡಿವೋರ್ಸ್ ಆಯ್ತು. ಮಾಜಿ ಪತ್ನಿಗೆ ಪತಿಯಿಂದಲೇ ಚಟ್ಟವನ್ನ ಕೂಡ ಕಟ್ಟಲಾಗಿದೆ. ಮನೆಗೆ ನುಗ್ಗಿ ಆಕೆನ ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಡೋರ್ ಲಾಕ್ ಮಾಡಿ ಹಂತಕ ಎಸ್ಕೇಪ್ ಆಗಿದ್ದಾನೆ. ಈ ಒಂದು ಘಟನೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ನಡೆದಿದೆ. ಮೂವತ್ನಾಲ್ಕು ವರ್ಷದ ಕಾಶಮ್ಮ ನೆಲ್ಲಿಗಣಿ ಅಂತ ಹೇಳಿ ಗುರುತಿಸಲಾಗಿದೆ. ಈಕೆ ಮೂಲತಃ ಬೈಲಹೊಂಗಲ ತಾಲೂಕಿನ ಬೆಳವಡಿಗೆ ಗ್ರಾಮದ ಕಾಶಮ್ಮ ಅಂತ ಹೇಳಲಾಗಿದೆ. ಸೊ ಕಾಗವಾಡ ಜಿಲ್ಲೆ ಬಣಜವಾಡ ಗ್ರಾಮದ ಸಂತೋಷ್ ಕೊಲೆ ಮಾಡಿದಂತಹ ಆರೋಪಿ ಆರೋಪಿಯನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಸವದತ್ತಿ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಈತ ಹದಿಮೂರು ವರ್ಷದ ಹಿಂದೆ ಪ್ರೀತಿ ಮಾಡಿದ. ಅನ್ಯ ಜಾತಿಯಾಗಿದ್ರು ಕೂಡ ಹಿರಿಯರ ಸಮ್ಮುಖದಲ್ಲಿ ಮದುವೆ ಆಗಿದ್ರು. ಮದುವೆ ಆದ ಬಳಿಕ ಕಾಶಮ್ಮಗಳಿಗೆ ಸಂತೋಷದಿಂದ ಸಂತೋಷದಿಂದ ಕಿರುಕುಳವನ್ನ ಕೊಡ್ತಾ ಇದ್ರು ಅನ್ನುವಂತಹ ಆರೋಪ.